ನಮ್ಮ ಪುರಾತನ ಫಿಲಮ್ಸ್ಗೆ ನಾವು ಒಂದು ಫಸ್ಟು thanks ಹೇಳ್ತೀನಿ. ಯಾಕೆಂದರೆ ನಾವು ಈ ಸಿನಿಮಾ ಮಾಡೋದಕ್ಕೆ ತುಂಬ ಪ್ರೋತ್ಸಾಹ ಮಾಡಿದ್ದು ನಮ್ಮ ಪುರಾತನ ಫಿಲಮ್ಸ್ ಹಾಗೂ ಎಸ್ ಆರ್ ಕೆ ಪ್ರೊಡಕ್ಷನ್, ಎರಡು ಪ್ರೊಡಕ್ಷನ್ನಿಂದ ನಮ್ಮದು ಈ ಸಿನಿಮಾ ಅಚ್ಚುಕಟ್ಟಾಗಿ ಬಂದಿದೆ ಅಂತ ಅನ್ಕೊತೀನಿ. ಹಾಗೂ ನಮ್ಮ son of Muthanna, son of Muthanna ಅಂತಂದರೆ ಆ್ಯಕ್ಚುಲಿ ನಮ್ಮದೊಂದು ಕುಟುಂಬ ಇದು, ನಾವೇನು ಹೇಳಂಗಿಲ್ಲ, ಎಲ್ಲ ಅಣ್ಣ ಹೇಳಿದ್ದಾರೆ ಆಲ್ಮೋಸ್ಟು. ಸನ್ ಆಫ್ ಮುತ್ತಣ್ಣ ಅಂದರೆ ಇನ್ಕ್ಲೂಡ್ ನಾವು ಒಂದು ಮಕ್ಕಳಿದಾಗೆ ಈ ಸಿನಿಮಾದಲ್ಲಿ. ಟೋಟಲ್ ನಮ್ಮ ಟೀಮು, ನಮ್ಮ ಅರುಣ ಆಗ್ಬೋದು, ಆಕಾಶ್, ಅನು, ನಮ್ಮ ಪ್ರಣಮ್ ಸರ್, ಖುಷಿ ಮೇಡಮ್, ಶ್ರೀಕಾಂತ್ ಸರ್, ನಮ್ಮದೆಲ್ಲ ಒಂದು ಕುಟುಂಬ. ತುಂಬ ಖುಷಿಯಾಯಿತು ಇನ್ನು ಈ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದು. ಮತ್ತು ನಾನು ನಮ್ಮ ಶ್ರೀಕಾಂತ್ ಸರ್ಗೆ ತುಂಬ thanks ಹೇಳ್ತೀನಿ, ಯಾಕೆಂದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಕೆಲಸದ ವಿಚಾರದಲ್ಲಿ. ಅವ್ರದ್ದು ಒಂದೇನೆಂದರೆ ವಿಸಲೇಷನ್ನು ಒಂದು ನೀಟ್ ಡಿಸ್ಕಷನ್ ಅವ್ರದ್ದು ಒಂದು ಕೆಲಸ ಮಾಡಬೇಕಾದ್ರೆ ಅದೊಂದು ತುಂಬ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡಿದ್ದು. ಅದು ಆಲ್ರೆಡಿ ನಾನು ಬಿಫೋರ್ ಎಲ್ಲ ಡಿಸ್ಕಷನ್ ಮಾಡಿದ್ದೀನಿ ಅದ್ರ ಬಗ್ಗೆ. ಮತ್ತು ನಮ್ಮ ರಂಗಾಯಣ ರಘು ಸರು, ಮತ್ತು ಪ್ರಣಮ್ ಸರು, ಖುಷಿ ಮೇಡಮು ಎಲ್ಲ ಒಂದಿನನೂ ನಾವು ಬೇಜಾರು ಮಾಡ್ಕೊಂಡಿದ್ದ ದಿನನೇ ಇಲ್ಲ, ಎಲ್ಲ ದಿನನೂ ಖುಷಿ ಖುಷಿಯಾಗೇ ಇದ್ದು ಕೆಲಸ ಮಾಡಿದ್ದೀವಿ. ಎಲ್ಲರಿಗೂ thanks ಹೇಳ್ತೀನಿ. ಮತ್ತು ನಾನು ಒಂದು ನಡೆದು ಬಂದು ಆ ದಿನ ಒಂದ್ಸಲಿ ನೆನಪು ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ನನ್ನನ್ನು ಈ ಇಂಡಸ್ಟ್ರಿಗೆ ತಂದಂಥ ಕೆಂಪರಾಜ್ ನನ್ನ ಹಳ್ಳಿಯವರು ಒಬ್ಬರು, ಅವ್ರಿಗೆ ಈ ದಿನ ನಾನು ನೆನ್ಕೊಳ್ಳೇಬೇಕು. ಯಾಕೆಂದರೆ ನಾನು ಈ ಸ್ಟೇಜ್ ಮೇಲೆ ಇಲ್ಲಿ ಈ ಪೊಸಿಷನಲ್ಲಿ ಇದ್ದೀನಿ ಅಂದರೆ ಅವರೇ ಕಾರಣ. ನನ್ನನ್ನು ತಂದು ಪೂರ್ಣಿಮಾ ಎಂಟರ್ಪ್ರೈಸಸ್ಗೆ ಇಂಟ್ರೊಡ್ಯೂಸ್ ಮಾಡಿದರು. ಅವ್ರನ್ನ ನಿಜವಾಗ್ಲೂ ನೆನ್ಕೋಬೇಕು ಈ ಟೈಮಲ್ಲಿ ನಾನು. ಅವ್ರಿಗೂ thanks ಹೇಳ್ತಾ, ಮತ್ತು ಅಪ್ಪು ಸರ್ಗೆ ನಾನು ಯಾವಾಗಲೂ ಚಿರಋಣಿ. ಯಾಕೆ ಅಂದರೆ ನಾನು ಡಿ ಒ ಪಿ ಆಗಬೇಕಾದ್ರೆ ಅವರೇ ಕಾರಣ. ನನ್ನನ್ನು ಪ್ರೋತ್ಸಾಹ ಮಾಡಿ, ನೀನು ನಿನ್ನ ಕ್ಯಾಮ್ರಾ ವುಮನ್ ಆಗು, ಚೆನ್ನಾಗಿ ಇದಿದೆಯಾ ಅಂದ್ಕೊಂಡು ಪಾಪ ಅವ್ರು ತುಂಬ ಸಪೋರ್ಟ್ ಮಾಡಿ ಇದು ಮಾಡಿದರು. ಹಂಗಾಗಿ ಅಪ್ಪು ಸರ್ಗೆ ನಾನು ಯಾವಾಗಲೂ ಚಿರಋಣಿ. ಹಾಗೂ ನನ್ನ ಪೂರ್ಣಿಮಾ ಎಂಟರ್ಪ್ರೈಸಸ್ ಎಲ್ಲ ಟೆಕ್ನಿಷಿಯನ್, ಎಲ್ಲ ಕುಮಾರಣ್ಣ ಆಗ್ಬೋದು, ದೇವೇಂದ್ರಣ್ಣ ಆಗ್ಬೋದು, ಹಾಗೂ ನಮ್ಮ ಗುರುವಣ್ಣ ಆಗ್ಬೋದು, ಮತ್ತು ಎಲ್ಲ ಲೈಟ್ ಮ್ಯಾನಿಂದ ಹಿಡಿದು ಎಲ್ಲ ಟೆಕ್ನಿಷಿಯನ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ಈ ಡಿ ಒ ಪಿ ಆಗಬೇಕಾದ್ರೆ ಮೇಯ್ನ್ ಕಾರಣ ನನ್ನ ಪೂರ್ಣಿಮಾ ಎಂಟರ್ಪ್ರೈಸಸ್ಸೇ ಕಾರಣ. ಯಾಕೆಂದರೆ ಎಲ್ಲ ಟೆಕ್ನಿಷಿಯನ್ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ದಿನ ನಮ್ಮ ಪೂರ್ಣಿಮಾ ಎಂಟರ್ಪ್ರೈಸಸ್ ನೆನ್ಕೋತೀನಿ. ಎಲ್ಲರಿಗೂ thanks ನಮ್ಮ ಪೂರ್ಣಿಮಾ ಎಂಟರ್ಪ್ರೈಸಸ್ ಟೀಮ್ಗೆ. ಮೇಡಮ್ ಎಲ್ಲ ಹೇಳಿದ್ದೀನಿ, ವಿಷಯ ಹೇಳೋದೇನಿಲ್ಲ.
ಕಾಶಿನಲ್ಲೆಲ್ಲ ಶೂಟ್ ಮಾಡಿದ ಎಕ್ಸ್ಪೀರಿಯನ್ಸ್ ಅದು ಹೇಳಿ.
ಏನ್
ಅಲ್ಲ, ಫಸ್ಟ್ ಪ್ರಶ್ನೆಗೆ ಅವ್ರ ಉತ್ತರ ಹೇಳಲಿಲ್ಲ, ಸ್ಕೇಟಿಂಗು ಹೇಳಲಿಲ್ಲ, ಮತ್ತೆ ಇವಾಗ ನೆಕ್ಸ್ಟ್ ಕಾಸ್ಟ್ಯೂಮ್
ಇಲ್ಲ ಮೇಡಮ್, ಅದು ನೀವು ಸರ್ನ ಕೇಳಬೇಕು, ಶ್ರೀಕಾಂತ್ ಸರ್ನ.
ಅವರೇ ಇಟ್ಟಿರೋದಾ?
ಹಾಂ, ಎಸ್
ಓಕೆ, ಸರಿ. ಹಾಗಾದ್ರೆ ಸರ್ ಹೇಳಿ, ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಶೂಟ್ ಮಾಡೋದು ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಟೆಕ್ನಿಷಿಯನ್ ಆಗಿ?
ಮೇಡಮ್. ತುಂಬ ಖುಷಿ ಆಯಿತು ಮೇಡಮ್. ಏಕೆಂದರೆ ನಮ್ಮದು ಈ ಕಾನ್ಸೆಪ್ಟ್ಗೆ ಏನು ಬೇಕು ಅನ್ನೋದನ್ನ ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ವಿ ಫಸ್ಟೇ, ಈ ಈ ಶಾರ್ಟು ಹಿಂಗೆ ಇಲ್ಲಿ ಇಂಥ ಪ್ಲೇಸಲ್ಲೇ ತೆಗಿಬೇಕು ಅಂತ. ಹಂಗಾಗಿ ನಮ್ಮ ಶ್ರೀಕಾಂತ್ ಸರ್ ಎಲ್ಲ ಡಿಸ್ಕಷನ್ ಮಾಡಿದ್ರು. ವಾರಣಾಸಿ ಆ್ಯಕ್ಚುಲಿ ಆ್ಯಡಪ್, ಅದು ನಮ್ಮ ಅಪ್ಪಾಜಿಯಿಂದ, ರಂಗಣ್ಣ ರಘು ಸರಿಂದ ಆ್ಯಡಪ್ ಆಗಿದ್ದದು. ನಮ್ಗೆ ತುಂಬ ಖುಷಿ ಆಯ್ತು ಆ ವಿಚಾರದಲ್ಲಂತೂ. ನಮಗೆ ವಾರಣಾಸಿಲಿ ಕೆಲಸ ಮಾಡಿದ್ದು ತುಂಬ ಖುಷಿ. ಆಮೇಲೆ ಇನ್ನೊಂದೇನಂದ್ರೆ, ನಮ್ಮ ಪ್ರಣಾಮ್ ಸರ್ ಪಾಪ ನಮ್ಮ ಜೊತೆಲ್ಲೇ ಲೊಕೇಶನ್ ನೋಡೋಕೆ ಬಂದಿದ್ರು. ಅವರು ಅವರು ಒಂದು ಒಂದ್ ಆಫ್ the technician, ಅವ್ರನ್ನ ಆರ್ಟಿಸ್ಟ್ ಅನ್ನಂಗಿಲ್ಲ ನಾವು. ಏಕೆಂದ್ರೆ ನಾವೆಲ್ಲ ಲೊಕೇಶನ್ ನೋಡಕ್ ಹೋಗಿದೀವಿ, ಜೊತೆಲೇ ಇದ್ದಾರೆ. ಲೊಕೇಶನ್ ಅಂತಲ್ಲ, ಆಲ್ಮೋಸ್ಟ್ ನಮ್ಮ ಸಿನಿಮಾ ಟೀಮ್ ಜೊತೆಲಿ ಜರ್ನಿ ಮಾಡಿದರೆ. ಹಂಗಾಗಿ ನಾವು ತುಂಬಾ ಖುಷಿ ಪಡ್ತೀವಿ ಆ ವಿಚಾರದಲ್ಲಿ. ಖುಷಿ ಮೇಡಮ್ ಅಷ್ಟೇ ನಮಗೆ ತುಂಬಾ ಎಲ್ಲರನ್ನೂ ಖುಷಿ ಖುಷಿಯಾಗಿ ಮಾತಾಡಿಸ್ತಾ, ಆ ಖುಷಿ ಖುಷಿಯಾಗಿ ನಗ್ತಾ ಎಲ್ಲರನ್ನ ಚೆನ್ನಾಗಿ ಮಾತಾಡಿಸಿದಾರೆ. ಹಂಗಾಗಿ ಒಳ್ಳೆ ಹೆಸರು ಅದು, ಖುಷಿ ಅನ್ನೋದು ಅವ್ರ ಹೆಸರಲ್ಲೇ ಇದೆ. ತುಂಬಾ ಖುಷಿ ಆಯ್ತು. ಹಾಗೆ ನಮ್ಮ ಎಸ್ ಆರ್ ಕೆ ಟೀಮ್ ತುಂಬಾ thanks ಹೇಳ್ಬೇಕು. ಯಾಕೆಂದ್ರೆ ಎಲ್ಲರೂ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ನಮ್ಮ ಎಸ್ ಆರ್ ಕೆ ಟೀಮಲ್ಲಿ. ನಮ್ಮ ಅರುಣ್ ಮತ್ತೆ ಆಕಾಶ್, ಅನು ಎಲ್ಲರಿಗೂ ತುಂಬಾ thanks ಹೇಳ್ತೀನಿ. ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ.